ನಮಸ್ಕಾರ ನನ್ನವ್ರೆಲ್ಲಾರ್ಗು. ನಮ್ಮ ಮನೆಯವ್ರ ಹತ್ರ ಬಡ್ಕೊಂಡ್ ಬಡ್ಕೊಂಡ್ ಸಾಕಾಯ್ತು. ಏನು ಅಂತೀರಾ ನೋಡಿ. ನನ್ಗೆ ಯಾಕೆ ಹುಚ್ಚಿಡ್ತದೆ? ಹೋಗಲ್ಲ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳ ನೀನು. ಓ, ಹುಚ್ಚಿಡ್ತದೆ ನಮ್ಮ ಅಂತ ಬಂದ್ಬಿಟ್ಟೆ ಇವಣ್ಣ. ನನ್ ಕಷ್ಟ ಯಾರಿಗೆ ಗೊತ್ತು? ಯಾಕೆ ಗೊತ್ತಾ? ನಾನು ಈ ವಿದೇಶಿ ವಸ್ತುಗಳಲ್ಲಿ ಅಡ್ಗೆ ಮಾಡಲ್ಲ, ಮಡಕೆ ತಂದ್ಕೊಡಿ, ಪಾತ್ರೆಗಳಲ್ಲಿ ಮಾಡಲ್ಲ ಅಂತ ಹೇಳ್ತಾ ಇದೀನಿ, ತಂದ್ಕೊಡ್ತಾ ಇಲ್ಲ. ಅದಕ್ಕೆ ಕೆಲಸ ಮಾಡ್ತಾ ಇದೀನಿ. ನಾನ್ ಮಾಡಲ್ಲ. ನಮ್ಮ ದೇಶದ ಮಡಕೆಲೆ ಇನ್ಮೇಲೆ ನಾನು ಅಡ್ಗೆ ಮಾಡೋದು. ನಮ್ಮ ದೇಶದ ಮಡಕೆಲಿ ಅಡ್ಗೆ ಮಾಡ್ಕೊಂಡೆ ಊಟ ಮಾಡೋದು. ಒಂದ್ ವಾರ ಅಲ್ಲ, ಒಂದ್ ವರ್ಷ ಆಗ್ಲಿ, ನಾನು ಈ ಪಾತ್ರೆಲಿ ಇನ್ಮೇಲೆ ಅಡ್ಗೆ ಮಾಡಲ್ಲ, ಮಾಡಲ್ಲ, ಮಾಡಲ್ಲ. ಎಷ್ಟರ ಬಡ್ಕೊಂಡ್ಲಿ ಅವ್ರು, ನಾನ್ ಮಾಡಲ್ಲ. ನಾನು ಹೇಳ್ತೀರಾ ತಪ್ಪಾ? ನಮ್ಮ ಸ್ವದೇಶಿ ವಸ್ತುಗಳನ್ನ ಬೆಳೆಸ್ಬೇಕು, ವಿದೇಶಿ ವಸ್ತುಗಳನ್ನೆಲ್ಲ ರದ್ದು ಮಾಡ್ಬೇಕು. ನಾನು ಒಬ್ಳೇ ಅಲ್ಲ, ನೀವುನು. ಇದೊಂದೇ ಅಲ್ಲ, ಪ್ರತಿಯೊಂದೂ ಅಷ್ಟೇ ಸ್ವದೇಶಿ ವಸ್ತುಗಳನ್ನೇ ಬಳಸ್ಬೇಕು, ವಿದೇಶಿ ವಸ್ತುಗಳನ್ನ ಬಳಸಬಾರ್ದು. ಏನಂತೀರಾ? ನಾನ್ ಮಾಡಲ್ಲ ಅಂದ್ಮೇಲೆ ಮಾಡಲ್ಲ ಅಷ್ಟೇ.
ಓಯ್, ಇದೇನಿದು? ಇದೆಲ್ಲ ಏನ್ ಅನ್ಕೋತಾರೆ ಇದನ್ನ?
ನಾನು ಏನ್ ಹೇಳ್ತಾ ಇದೀನಿ? ನಾನ್ ಪಾತ್ರೆ ಅಡ್ಗೆ ಮಾಡಲ್ಲ, ಮಡಕೆ ತಂದ್ಕೊಡಿ ಅಂತ ಹೇಳ್ತಾ ಇದೀನಿ. ನಾನ್ ಮಾಡಲ್ಲ ಅಂದ್ರೆ ಮಾಡಲ್ಲ.
ಆಯ್ತವ್ವ, ಎಲ್ಲಾರ ತಂದ್ಕೊಡೋಣ. ಇದನ್ನ ತಂದು ಬೀದಿ ಬಿಸಾಕಿರ್ ಏನಂತಾರೆ ಇಷ್ಟೆಲ್ಲ?
ಮಡಕೆ ತಗೊಂಡ್ಬಂದಿಲ್ಲ,
ಏಯ್, ನಡೆ ಆತ, ತಂದ್ಕೊಡ್ತೀನಿ ಎಲ್ಲಾರ ಹೋಗಿ.
ನಾನ್ ಮಾಡಲ್ಲ ಅಂತ ಹೇಳ್ತಾ ಇದೀನಿ, ನಾವು ಬೇಡ.
ಎಲ್ಲಾರ ತಂದ್ಕೊಡ್ತೀನಿ, ಆಯ್ತು ನಡಿ. ಯಾರು ನನ್ನ ಹೆಂಡ್ರ ತರ ನಿಮ್ಮ ಹೆಂಡ್ರದಿರ ಆಗ್ಬಿಟ್ರೆ ಈ ದೇಶ ಉದ್ಧಾರ ಆದಂಗೇನೆ. ಭಗವಂತ.
ಉದ್ಧಾರ ಮಾಡ್ಬೇಕು ಅಂತಾನೆ ಪ್ರಯತ್ನ ಪಡ್ತಾ ಇದ್ದೀನಿ, ಪ್ರಯತ್ನ ಪಡ್ತಾ ಇದೀವಿ. ಉದ್ಧಾರ ಮಾಡೇ ಮಾಡ್ತೀವಿ, ಮಾಡ್ದಾಗಂತ ಬಿಡಲ್ಲ. ನಮ್ಮ ದೇಶದ ವಸ್ತುಗಳನ್ನ ಬಳಸ್ಬೇಕು, ಬಳಸೋವರೆಗೂ ಬಿಡಲ್ಲ.